ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾಳೆ ಎಲ್ಲರಿಗೂ ಗೊತ್ತಿದ್ದಂತೆಯೇ ಮೌನಿ ಅಮಾವಾಸ್ಯೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಮೌನಿ ಅಮಾವಾಸ್ಯೆಯ ದಿನದಂದು ಕೆಲವು ವಿಶೇಷ ಕ್ರಮಗಳನ್ನು ಪಾಲಿಸುವ ಮೂಲಕ ನಾವು ಪಿತೃದೋಷವನ್ನು ಹಾಗೂ ವಂಶ ಪಾರಂಪರ್ಯದಿಂದ ಬಂದಂತಹ ತೊಂದರೆಗಳನ್ನು ನಾವು ದೂರ ಮಾಡಿಕೊಳ್ಬಹುದು. ಬದುಕಿನಲ್ಲಿ ಎದುರಾಗುವ ದೋಷಗಳಿಗೆ ಅಮಾವಾಸ್ಯೆಯ ದಿನ ಕೆಲವು ಕ್ರಮಗಳನ್ನು ಪಾಲಿಸುವ ಮೂಲಕ ನಾವು ಪರಿಹಾರಗಳನ್ನು ಸಹ ಕಂಡುಕೊಳ್ಬಹುದು. ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಅಮಾವಾಸ್ಯೆಯನ್ನು ಮಾಘ ಅಮಾವಾಸ್ಯೆ ಅಥವಾ ಮೌನಿ ಅಮಾವಾಸ್ಯೆ ಅಂತ ನಾವು ಆಚರಣೆ ಮಾಡ್ತೇವೆ. ಇದು ದಾನ ಮಾಡೋದಕ್ಕೆ ಅತ್ಯಂತ ವಿಶೇಷ ಒಂದು ಪ್ರಾಮುಖ್ಯತೆಯನ್ನು ಈ ಅಮಾವಾಸ್ಯೆ ಹೊಂದಿದೆ. ಮತ್ತು ಈ ಅಮಾವಾಸ್ಯೆಯ ದಿನ ನಾವು ಪಿತೃದೋಷಗಳನ್ನು ಕಳೆದುಕೊಳ್ಳಲು ಸಾಕಷ್ಟು ಪರಿಹಾರಗಳನ್ನು ಸಹ ಮಾಡ್ಕೊಳ್ಬಹುದು. ಅದರಲ್ಲಿ ಕೆಲವೊಂದಿಷ್ಟು ಚಿಕ್ಕ ಪರಿಹಾರವನ್ನು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಇದರಿಂದ ನಮ್ಮ ಪಿತೃಪಕ್ಷದವರು ಸಂತುಷ್ಟರಾಗಬಹುದು ಮತ್ತು ಅವರ ಒಂದು ಆಶೀರ್ವಾದವನ್ನು ನಾವು ಪಡೆದುಕೊಂಡು ನಮ್ಮ ಎಲ್ಲ ಪಿತೃದೋಷಗಳನ್ನು ದೂರ ಮಾಡ್ಕೊಳ್ಬಹುದು. ಕೇವಲ ಈ ಒಂದು 5ರಿಂದ 6 ಪರಿಹಾರಗಳಲ್ಲಿ ನಾವು ಒಂದು 2 ಪರಿಹಾರಗಳನ್ನು ಸಹ ಮಾಡಿಕೊಂಡ್ರು ಒಂದು ವಿಶೇಷ ಫಲವನ್ನು ಸಹ ನಾವು ಪಡೆಯಬಹುದು. ಸ್ನೇಹಿತರೆ, ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಸ್ನೇಹಿತರೆ, ನೈವೇದ್ಯ ನಾವು ಮೊದಲನೇದಾಗಿ ನಾಳೆ ಅಮಾವಾಸ್ಯೆ ಎಲ್ಲರೂ ಮನೆಯಲ್ಲಿ ನೈವೇದ್ಯವನ್ನು ಮಾಡೇ ಮಾಡಿರ್ತೀವಿ. ಆದರೆ ನಾವೇನು ಮಾಡ್ತೀವಿ, ಪ್ರತಿ ಸಲ ನಮ್ಮ ಮನೆಯಲ್ಲಿರುವ ಒಂದು ದೇವರಿಗೆ ಮಾತ್ರ ನೈವೇದ್ಯವನ್ನು ಇಟ್ಟಿರ್ತೀವಿ. ಆದರೆ ನಾಳೆ ಏನು ಮಾಡಿ, ಮೌನಿ ಅಮಾವಾಸ್ಯೆ ದಿನ ನಿಮ್ಮ ಪಿತೃ ಪಕ್ಷದವರಿಗಂತಾನೆ ಒಂದು ಸೆಪ್ರೇಟಾಗಿ ನೈವೇದ್ಯವನ್ನು ಇಡಬೇಕು. ನೀವು ಅದಕ್ಕಂತಾನೆ ಏನು ಸೆಪ್ರೇಟಾಗಿ ನೈವೇದ್ಯವನ್ನು ಮಾಡಬೇಕು ಅಂತಿಲ್ಲ. ಅಂದರೆ ನೀವು ಮನೆಯಲ್ಲಿ ಏನು ಮಾಡ್ತೀರೋ ಅದೇ ನೈವೇದ್ಯವನ್ನು ಬೇರೆಯಾಗಿ ಹಚ್ಚಿ ಪಿತೃಪಕ್ಷದವರ ಒಂದು ಹೆಸರಿನಲ್ಲಿ, ಅಂದರೆ ನಮ್ಮ ಗುರು ಹಿರಿಯರ ಹೆಸರಿನಲ್ಲಿ ಆ ನೈವೇದ್ಯವನ್ನು ನೀವು ತೋರಿಸ್ಬೇಕು. ಅಂದರೆ ನಿಮ್ಮ ಮನೆಯ ಮುಖ್ಯ ಬಾಗಿಲ ಹೊರಗಡೆ ಅಮಾವಾಸ್ಯೆ ದಿನ ಪಿತೃಪಕ್ಷದವರು ಬಂದಿರ್ತಾರೆ ಅನ್ನೋ ಒಂದು ಧಾರ್ಮಿಕ ನಂಬಿಕೆ ಇದೆ. ಅದಕ್ಕೋಸ್ಕರ ನೀವು ಅಲ್ಲಿ ನಿಂತ್ಕೊಂಡು ಈ ನೈವೇದ್ಯವನ್ನು ಸಮರ್ಪಣೆ ಮಾಡ್ತೀವಿ ಅಂತ ಹೇಳಿ ಅವ್ರಿಗೆ ಆ ನೈವೇದ್ಯವನ್ನು ತೋರಿಸಿ ನೀವು ಅದನ್ನು ಆಮೇಲೆ ನೀವೇ ತಿನ್ನಬಹುದು. ಇದನ್ನು ನೀವು ಪ್ರತಿ ಅಮಾವಾಸ್ಯೆಗೂ ಕೂಡ ಅವರ ಹೆಸರಿನಲ್ಲಿ ಒಂದು ನೈವೇದ್ಯವನ್ನು ಹಚ್ಚಿ ಅವ್ರಿಗೆ ತೋರಿಸಿ ನೀವು ಈ ಥರ ಮಾಡಬಹುದು. ನಾವು ಕೂಡ ಎಷ್ಟೋ ಒಂದು ಪಿತೃ ದೋಷಗಳನ್ನು ಅನುಭವಿಸ್ತಾ ಇದ್ದೀವಿ. ಆದರೆ 2-3 ವರ್ಷಗಳಿಂದ ನಾವು ಈ ರೀತಿಯಾಗಿ ಅಮಾವಾಸ್ಯೆ ದಿನ ಅವ್ರಿಗೆ ಸಪ್ರೇಟಾಗಿ ನೈವೇದ್ಯವನ್ನು ತೋರಿಸೋದ್ರಿಂದ ನಾವು ಎಷ್ಟೋ ಒಂದು ಪರಿಹಾರಗಳನ್ನು ಸಹ ಕಂಡುಕೊಂಡಿದ್ದೀವಿ. ಇನ್ನು ಎರಡನೇದಾಗಿ ಪಿಂಡದಾನ ನಿಮಗೆ ಮಾಡೋದು ಗೊತ್ತಿದ್ರೆ ಅದನ್ನು ಸಹ ನೀವು ಮಾಡಬೇಕು. ಆಮೇಲೆ ನಾವು ಮಾಡಿದ ಒಂದು ತಪ್ಪುಗಳನ್ನು, ಏನೋ ನಿಮ್ಮ ಹೆಸರಿನಲ್ಲಿ ನಾವು ತಪ್ಪು ಮಾಡಿದರೆ ಅಥವಾ ನಮಗೇನಾದರೂ ದೋಷಗಳಿದ್ರೆ ಅದರಿಂದ ನಮ್ಮನ್ನು ನೀವೇ ರಕ್ಷಿಸಿ ಅಂತ ಆ ತಪ್ಪಿಗೆ ನಾವು ಅವರನ್ನು ಕ್ಷಮೆ ಕೇಳೋದ್ರಿಂದ ಸಹ ನಾವು ಪಿತೃದೋಷಗಳ ಪರಿಹಾರವನ್ನು ಮಾಡ್ಕೊಳ್ಬಹುದು. ಇನ್ನು ಮೂರನೇದಾಗಿ ತಾಮ್ರದ ಒಂದು ಬಟ್ಟಲಿನಲ್ಲಿ ನೀರು, ಹೂವು, ಅಕ್ಷತೆ ಮತ್ತು ಬೆಲ್ಲವನ್ನು ಹಾಕಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸೋದ್ರಿಂದ ನಾವು ಪಿತೃದೋಷಗಳನ್ನು ನಾಳೆ ಕಳೆದುಕೊಳ್ಬಹುದು. ಇನ್ನು ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ನೀವು ಹೋದರೆ ಅಲ್ಲಿ ಬ್ರಾಹ್ಮಣರು ಅಥವಾ ಪೂಜಾರಿ ಈ ಥರ ಯಾರಾದರೂ ಇರ್ತಾರಲ್ವ, ಅವ್ರಿಗೆ ಸ್ವಲ್ಪ ಹಣವನ್ನು ಮತ್ತು ಅದ್ರ ಜೊತೆ ಸ್ವಲ್ಪ ಅಕ್ಕಿ ಅಥವಾ ಏನಾದರೂ ಅನ್ನ, ಹಣ ಅಂದರೆ ಅಷ್ಟೊಂದೇನು ದುಡ್ಡಲ್ಲ, ಒಂದು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಒಂದು 10, 20, 50 ರೂಪಾಯಿ ಈ ಥರ ಅವರಿಗೆ ಒಂದು ದಕ್ಷಿಣೆಯ ರೂಪದಲ್ಲಿ ಸಹ ಬ್ರಾಹ್ಮಣರಿಗೆ ದಾನ ಮಾಡೋದ್ರಿಂದ ಇದರಿಂದ ಸಹ ನಾವು ಪಿತೃದೋಷವನ್ನು ಪರಿಹಾರ ಮಾಡ್ಕೊಳ್ಬಹುದು. ಇನ್ನು ನಿಮ್ಮ ಮನೆ ಹತ್ರ ಏನಾದರೂ ಕೆರೆನೋ ಬಾವಿನೋ ಅಥವಾ ಹೊಳೆನೋ ಏನಾದರೂ ಈ ಥರ ಇದ್ದರೆ ನೀವು ಅಲ್ಲಿ ಮೀನುಗಳಿರುತ್ತೆ, ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟಿನ ಒಂದು ಸ್ವಲ್ಪ ಉಂಡೆಗಳನ್ನು ಮಾಡಿ ಮೀನುಗಳಿಗೆ ಹಾಕೋದ್ರಿಂದ ಸಹ ನಮ್ಮ ಸಕಲ ದೋಷಗಳನ್ನು ಸಹ ಪರಿಹಾರ ಮಾಡ್ಕೋಬೋದು. ಇನ್ನು ನಿಮಗೆ ಹೆಚ್ಚಿನ ಫಲ ಬೇಕು ಅಂದರೆ ಒಂದು 10 ರೂಪಾಯಿದೋ ಅಥವಾ 20 ರೂಪಾಯಿದೋ ಒಂದು ಕರಿ ಎಳ್ಳನ್ನು ತಗೊಂಡು ದೇವಸ್ಥಾನ ಮುಂದೆ ಯಾರಾದರೂ ಕೂತಿರ್ತಾರಲ್ವ ನಿರ್ಗತಿಕರು, ಅಂಥವ್ರಿಗೆ ದಾನ ಮಾಡೋದ್ರಿಂದ ಪಿತೃದೋಷವನ್ನು ಸಹ ನಾವು ನಿವಾರಣೆ ಮಾಡ್ಕೊಳ್ಬಹುದು. ಇನ್ನು ಇರುವೆಗಳಿದ್ದಲ್ಲಿ ಸ್ವಲ್ಪ ಒಂದು ಮುಷ್ಟಿಯಷ್ಟು ಸಕ್ಕರೆ ಹಾಕೋದ್ರಿಂದ ಸಹ ನಾವು ಪಿತೃದೋಷವನ್ನು ಕಳ್ಕೊಳ್ಬಹುದು. ಇದಷ್ಟೇ ಅಲ್ಲದೆ ಗೋಧಿ ಹಿಟ್ಟಿಗೆ ಸ್ವಲ್ಪ ಕರಿ ಎಳ್ಳನ್ನು ಸೇರಿಸಿ ಗೋಮಾತೆಗೆ ನಾವು ಅದನ್ನು ಆಹಾರವಾಗಿ ಕೊಟ್ಟರೆ ಅದಕ್ಕಿಂತ ಒಂದು ಒಳ್ಳೆ ಫಲ ಅಂತೂ ಏನೂ ಇಲ್ಲ, ಅಷ್ಟೊಂದು ಒಳ್ಳೆಯದದು. ಅಂದರೆ ಅದರಿಂದ ಸಹ ನಾವು ಪಿತೃದೋಷಗಳನ್ನು ನಿವಾರಣೆ ಮಾಡ್ಕೋಬೋದು. ಗೋಮಾತೆಯಲ್ಲಿ ಮುಕ್ಕೋಟಿ ದೇವರು ಇರ್ತಾರನ್ನೋ ಒಂದು ನಂಬಿಕೆ. ಹೀಗಾಗಿ ಗೋಮಾತೆಗೆ ಈ ಒಂದು ಆಹಾರವನ್ನು ಕೊಟ್ಟರೆ ಸಹ ನಾವು ಪಿತೃದೋಷವನ್ನು ಕಳ್ಕೊಳ್ಬಹುದು. ಸ್ನೇಹಿತರೆ, ಈಗ ನಾನು ಹೇಳಿದ್ರಲ್ಲಿ ನಿಮಗೆ ಯಾವ್ದು ಸಾಧ್ಯ ಆಗುತ್ತೋ ಅದನ್ನು ಒಂದೆರಡು ಕೆಲಸಗಳನ್ನು ಮಾಡಿ, ಅದರಿಂದ ಕೂಡ ನಮ್ಮ ಪಿತೃದವರು ಸಂತೃಪ್ತಿ ಆಗ್ತಾರೆ. ಎಲ್ಲನೂ ಮಾಡಬೇಕು ಅಂತಿಲ್ಲ, ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ನಿಮ್ಮ ಶಕ್ತಿಯ ಅನುಸಾರವಾಗಿ ನೀವು ಒಂದು 2-3 ಈ ದಾನಗಳನ್ನು ಅಥವಾ ಕೆಲಸಗಳನ್ನು ಮಾಡಿದ್ರೆ ಪಿತೃದೋಷಗಳ ನಿವಾರಣೆ ಆಗುತ್ತೆ. ಆಮೇಲೆ ಪಿತೃಪಕ್ಷದವರ ಆಶೀರ್ವಾದವನ್ನು ಸಹ ನಾವು ಪಡಿಬೋದು. ಸ್ನೇಹಿತರೆ, ಎಲ್ಲರಿಗೂ ಈ ವಿಡಿಯೋ ಹೆಲ್ಪ್ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ, ಬಾಯ್.